Hi friends, welcome to my channel. Ninnajothenannakathe ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರಾವಣ ಅವರು ಮನೆ ಬಿಟ್ಟು ಹೋಗ್ತಾರೆ. ಸಂಗೀತ ಅವ್ರು ಫೋನ್ ಮಾಡಿದ್ದಕ್ಕೆ, ಅಣ್ಣ ನೀವು ಯಾ ಏನಕ್ಕೆ ಹೋದ್ರಿ ಅಣ್ಣ, ಬನ್ನಿ ವಾಪಸ್ ಮನೆಗೆ ಅಂತ ಹೇಳಿದಾಗ, ನಾನು ಬರಲ್ಲಮ್ಮ, ನಿನ್ನ ಮಗ ಮಾಡಿರೋ ಕೆಲಸ ನಮ್ಮಮ್ಮನಿಂದ ನನ್ನ ಕೆನ್ನೆಗೆ ಹೊಡೆಸ್ಬಿಟ್ಟ, ನಾನಂತೂ ಆ ಮನೆಗೆ ಕಾಲು ಇಡಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿದಾಗ ಈ ಕಡೆ ಮನೆಯವರೆಲ್ಲ ಬೇಜಾರು ಮಾಡ್ಕೊತಾರೆ. ಅಜ್ಜಿ ಅಂತೂ ಥೂ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಎಂಥ ಕೆಲಸ ಮಾಡಿಬಿಟ್ಟೆ, ನಾನೇ ಈ ಮನೇಲಿ ಇರಲ್ಲ, ನಾನೇ ಹೊರಟೋಗ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದೇವಯಾನಿ ಅಶ್ವಿನಿಗೆ ತುಂಬ ಖುಷಿ ಆಗತ್ತೆ. ಅಂತೂ ಇಂತೂ ನಾವು ಮಾಡಿರೋ ಪ್ಲ್ಯಾನ್ ಪ್ರಕಾರ ಈ ಮನೆಯವರೆಲ್ಲ ದೂರ ಹಾಕ್ತಾರೆ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಆದರೆ ಭೂಮಿಗೆ ಈ ಕಡೆ ಬೇಜಾರಾಗಿ ಅಜ್ಜಿ ಹತ್ರ ಹೇಳ್ತಾರೆ, ನೀವು ಮನೆ ಬಿಟ್ಟು ಹೋಗಬೇಡಿ, ನಾನೇ ಹೇಗಾದರೂ ಮಾಡಿ ಶ್ರವಣ್ ಮಾವನ ಮನೆಗೆ ಕರ್ಕೊಂಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿ ಒಪ್ಕೊತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ, ಮುಂದೆ ಶ್ರವಣು ವಾಪಸ್ ಮನೆಗೆ ಬರ್ತಾನ, ಅಜಿತ್ ತನ್ನ ತಪ್ಪು ಒಪ್ಕೊತಾನ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.